ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ರಾಷ್ಟ್ರ ರಾಜಧಾನಿಯಲ್ಲಿ ಕೊನೆಗೂ ಗದ್ದುಗೆಯನ್ನ ಏರಿದೆ bjp. ಕಳೆದ ಬಾರಿ ಅಧಿಕಾರದಲ್ಲಿದ್ದ ಆಮ್ ಆದ್ಮಿ ಪಕ್ಷಕ್ಕೆ ಮತದಾರರು ಸರಿಯಾಗಿ ಬುದ್ಧಿಯನ್ನು ಕಲಿಸಿದ್ದಾರೆ. ದೆಹಲಿ ಚುನಾವಣಾ ಫಲಿತಾಂಶ ಮುಕ್ತಾಯ ಆಗಿದೆ. ಈಗ ದೆಹಲಿಯಲ್ಲಿ bjp ಅಧಿಕಾರವನ್ನು ಹಿಡಿತಾ ಇದೆ. ಕೊನೆಗೂ 27 ವರ್ಷಗಳ ನಂತರ bjp ದೆಹಲಿಯಲ್ಲಿ ಅಧಿಕಾರಕ್ಕೆ ಬಂದಿದೆ. ಹಾಗಾದರೆ ಈ ಫಲಿತಾಂಶದ ಬಗ್ಗೆ ಸ್ವಲ್ಪ ಪೂರ್ತಿಯಾಗಿ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ದೆಹಲಿ ಚುನಾವಣೆಯಲ್ಲಿ ಮತದಾರರು ಹೇಳ್ತಾ ಇದ್ದಾರೆ, ಸ್ಕ್ಯಾಮ್ ಮಾಡಿಕೊಂಡು ಸುಳ್ಳನ್ನು ಓಡಾಡ್ತಾ ಇರೋ ವ್ಯಕ್ತಿ ಆಗಲಿ ಪಕ್ಷ ಆಗಲಿ ನಮಗೆ ಬೇಕಾಗಿಲ್ಲ, ಹೋಗಿ ಅವರು ಮನೆಯಲ್ಲಾದರೂ ಮಲಗಿಕೊಳ್ಳಿ, ಇಲ್ಲಾಂದರೆ ಶಿಕ್ಷೆ ಆದರೆ ಜೈಲಲ್ಲಾದರೂ ಮಲಗಿಕೊಳ್ಳಿ ಅನ್ನೋ ರೀತಿ ಮತ ಹಾಕಿದ್ದಾರೆ. ಕೊನೆಗೂ 27 ವರ್ಷಗಳ ನಂತರ bjp ರಾಷ್ಟ್ರ ರಾಜಧಾನಿಯಲ್ಲಿ ಅಧಿಕಾರವನ್ನು ಹಿಡಿದಿದೆ. ಇಲ್ಲಿ ನಾವು ನೋಡಬೇಕಾಗಿರೋದು bjp 47 ಸೀಟುಗಳು, ಆಮ್ ಆದ್ಮಿ 23 ಸೀಟುಗಳು. congress ನ ಕತೆ ಇಲ್ಲಿ ನಾವು ಹೇಳೋ ಹಾಗೆ ಇಲ್ಲ ಬಿಡಿ. ಇದರಲ್ಲಿ ಮುಖ್ಯವಾಗಿ ಆಮ್ ಆದ್ಮಿಯ ಕೇಜ್ರಿವಾಲ್ ಭ್ರಷ್ಟ ಅನ್ನೋದು ಗೊತ್ತಾದ ಮೇಲೆ ಜನರು ಮಲಗಿಸಿದ್ದಾರೆ. ಇನ್ನು ಕೇಜ್ರಿವಾಲ್ ಜೈಲಲ್ಲಿದ್ದಾಗ ಅತಿಶಿ CM ಆಗಿದ್ರು, ಅದು ಕೇಜ್ರಿವಾಲ್ ಮಾಡಿದ್ದು. ಅದಕ್ಕೆ ಅತಿಶಿ ಮಾಡಿದ್ದ ಕತೆ ಗೊತ್ತೇ ಇದೆ. ಪಕ್ಕದಲ್ಲಿ CM ಸೀಟನ್ನು ಬಿಟ್ಟು ನಾನು ಬೇರೆ ಚೇರನ್ನು ಹಾಕೊಂಡು ಕೂತ್ಕೊಳ್ತೀನಿ ಅನ್ನೋ ಒಂದು ಉದ್ದಟತನದ ಆ ಒಂದು ಏನು CMನ ಪೋಸ್ಟ್ಗೆ ಬೆಲೆಯನ್ನು ಕೊಡದೆ ಕೂತ್ಕೊಂಡಿದ್ರಲ್ಲ, ಅದಕ್ಕೆ ಗೊತ್ತಿಲ್ಲ. ಅವರದ್ದು ಇನ್ನು ಕೌಂಟಿಂಗ್ ನಡೀತಾ ಇದೆ. ಒಂದು 900 ಅಂದರೆ 900 ಮತಗಳಲ್ಲಿ ಲೀಡಿಂಗಲ್ಲಿದ್ದಾರೆ. ಅದು ರಿಸಲ್ಟ್ ಬರಬಹುದು, ಬಂದರೆ ಈ ವಿಡಿಯೋ ಆಗೋದ್ರಲ್ಲಿ ತಿಳಿಸ್ತೀನಿ, ಇಲ್ಲ ಅಂತಂದರೆ ನೀವು ನೋಡ್ಕೊಳ್ಳಿ. ಮತ್ತೊಬ್ಬ ಲಿಕ್ಕರ್ ಹಗರಣದಲ್ಲಿ ಆರೋಪಿಯಾಗಿದ್ದಂತಹ ದೆಹಲಿ DCM ಆಗಿದ್ದ ಸಿಸೋಡಿಯಾ ಕೂಡ ಈಗ ಬೇಡ ಅಂತ ಜನರು ರೆಸ್ಟ್ ಮಾಡಪ್ಪ ಅಂತ ಮನೆಗೆ ಕಳಿಸಿದ್ದಾರೆ.
ಇನ್ನು ಜನರು ಇಲ್ಲಿ ನಮಗೆ ಈ ಕೇಜ್ರಿವಾಲ್ ಕೂಡ ಬೇಡ ಅಂತ ಮನೆಗೆ ಕಳಿಸಿದ್ದಾರೆ. ಕೇಜ್ರಿವಾಲ್ ಈಗಾಗಲೇ ಸೋತು ಸುಣ್ಣವಾಗಿ ಮನೆಗೆ ಹೋಗಿದ್ದಾಯಿತು. ಆದರೆ ಪಕ್ಷದ ಕತೆ ಮುಂದೇನು ಅಂತ ಗೊತ್ತಿಲ್ಲ.
ಇನ್ನು ಎಷ್ಟೆಷ್ಟು ಪರ್ಸೆಂಟ್ ಮತಗಳನ್ನು ಯಾವ್ಯಾವ ಪಕ್ಷ ತೆಗೆದುಕೊಂಡಿದ್ದಾರೆ ಅನ್ನೋದನ್ನು ನೋಡೋದಾದರೆ BJP 47%, Aam Aadmi 43%, Congress 6%, ಇತರರು 4%. ಇದನ್ನು ಈಗ ಖುಷಿ ಪಡೋರು ಪಟ್ಕೊಳ್ಳಿ, ಇಲ್ಲ ಉರ್ಕೊಳ್ಳೋರು ಬರ್ನಲ್ಲಿ ಇಟ್ಕೊಂಡು ಉರ್ಕೊಳ್ರಪ್ಪ. ಸುಮ್ಮನೆ ಬರ್ನಲ್ಲಿಲ್ಲದೆ ಉರ್ಕೊಂಡು ಬೆಂಕಿ ಗಿಂಕಿ ಹತ್ಕೊಂಡ್ರೆ ನಾವೇನು ಮಾಡೋಣ? ಯಾರ್ಯಾರಿಗೆ ಈ ಚುನಾವಣಾ ಫಲಿತಾಂಶ ಏನೇನು ಅನ್ನಿಸ್ತಾ ಇದೆ, ದೆಹಲಿಯ ಗದ್ದುಗೆಯನ್ನೇ bjp ಇರೋದು ಏನನ್ಸುತ್ತೆ, ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಇಲ್ಲ ದೆಹಲಿಯಲ್ಲಿ BJPನೂ ಫ್ರೀ ಕೊಡ್ತು ಅದಕ್ಕಾಗಿ ಗೆದ್ರು ಅಂತೀರಾ, ಇಲ್ಲ ಅಂತಂದರೆ ಕೇಜ್ರಿವಾಲ್ ಸರಿಯಾಗಿ ಕೆಲಸವನ್ನು ಮಾಡಿಲ್ಲ ಅದಕ್ಕಾಗಿ ಗೆದ್ರು ಅಂತೀರಾ, ಅದನ್ನು ನೀವು ಹೇಳಿ. ಈ ರೀತಿಯ ಫಲಿತಾಂಶ ಬರೋಕ್ಕೆ ಕಾರಣ ಒಂದು ರೀತಿ arvind Kejriwal. BJP ಗೆಲ್ಲೋಕೆ ಕಾರಣ ಅವರು ಪ್ರತಿ ಬಾರಿ ಚುನಾವಣೆಯನ್ನು ಕೂಡ ಪ್ರತಿಷ್ಠೆಯಾಗಿ ತೆಗೆದುಕೊಳ್ತಾರೆ. congress ಈ ವಿಷಯದಲ್ಲಿ ತುಂಬ ಲೇಜಿ, ಹಿಂದೆ ಬಿದ್ದುಬಿಟ್ಟಿದೆ. ಶೀಲಾ ದೀಕ್ಷಿತ್ 15 ವರ್ಷ congress ನಿಂದ CM ಆಗಿದ್ರು, ಅದನ್ನು ಬಿಟ್ಟರೆ ಅಲ್ಲಿ ಹಿಡಿತವನ್ನೇ ಬಿಟ್ಬಿಟ್ಟಿದೆ congress. ಇನ್ನು ಈ ರಾಹುಲ್ ಗಾಂಧಿ ಒಂಥರ ಯಾವುದೋ ಟೂರ್ಗೆ ಹೋದ ಹಾಗೆ ಹೋಗ್ತಾರೆ ಬರ್ತಾರೆ, ಒಂದು ದಿನ ಇಲ್ಲ ಅಂದರೆ 2 ದಿನ ಬರ್ತಾರೆ, ಬಂದುಬಿಟ್ಟು ಅಲ್ಲಿ ರೌಂಡ್ ಹೊಡಿತಾರೆ, ಒಂದೋ ಎರಡೋ ಒಂದೆರಡು ರ್ಯಾಲಿಗಳನ್ನ ಮಾಡ್ತಾರೆ, ಅಲ್ಲಿಂದ ಮುಗೀತು, ಕ್ಯಾಂಪೇನ್ಗಳು ಇಲ್ಲ, ಏನೂ ಇರಲ್ಲ, ಮನೆಗೆ ಹೋಗಿ ಮಲಿಕೊಳ್ತಾರೆ. ಅಲ್ಲಿನ ಪ್ರಾಬ್ಲಮ್ಗಳ ಕುರಿತು ಮಾತಾಡೋದೇ ಇಲ್ಲ, ಬರೀ ರೆಕಾರ್ಡ್ ಮಾಡಿ ಹಾಕಿದ ಟೇಪ್ ರೆಕಾರ್ಡರ್ ಥರ ಸಂವಿಧಾನ ಬದಲಾಯಿಸ್ತಾರೆ, ಅಂಬಾನಿ ಅದಾನಿಯನ್ನು ಬೆಳೆಸ್ತಾ ಹೋಗ್ತಾರೆ ಅಂತ ಸುಳ್ಳನ್ನೇ ಹೇಳ್ಕೊಂಡು ಮಧ್ಯಮ ವರ್ಗದವರಿಗೆ ಏನೂ ಮಾಡಲ್ಲ, ಬಡವರಿಗೆ ಏನೂ ಮಾಡಲ್ಲ ಅಂತ ಸುಳ್ಳನ್ನು ಹೇಳ್ಕೊಂಡು ಹೇಳ್ಕೊಂಡು ಹೋಗಿ ಕಳೆದ 11 ವರ್ಷದಿಂದ BJP ಬಂದಾಗಿಂದ 26% ಇದ್ದಂತಹ ಬಡತನ ಈಗ 8%ಗೆ ಬಂದು ಕೂತ್ಕೊಂಡಿದೆ. ಇವತ್ತು ಏನು ಹೇಳ್ತಾರೋ ಗೊತ್ತಿಲ್ಲ. ಅಂದರೆ ಬಡತನ ರೇಖೆಗಿಂತ ಏನು ಕೆಳಗಿದ್ರು ಅವರು ಮೇಲಕ್ಕೆ ಬಂದಿದ್ದಾರೆ. ಅದನ್ನು ಇನ್ನೂ ಅದನ್ನೇ ಹೇಳ್ತಾ ಇದ್ರೆ ಜನ ಕೇಳ್ತಾರಾ? ಆದರೆ BJP ಹಾಗಲ್ಲ. ಸ್ಥಳೀಯವಾಗಿ ಇರೋ ಸಮಸ್ಯೆಗಳು, ಸ್ಥಳೀಯ ನಾಯಕರು ಮಾಡಿರೋ ತಪ್ಪುಗಳನ್ನ ಇಟ್ಕೊಂಡು ಕ್ಯಾಂಪೇನ್ ಮಾಡುತ್ತೆ. ಇನ್ನು ಈ ಬಾರಿ ಆಮ್ ಆದ್ಮಿಯ ಕೇಜ್ರಿವಾಲ್ ಈ ಬಾರಿ ಯಾವುದೇ ಕ್ಯಾಂಪೇನ್ ಮಾಡಲೇ ಇಲ್ಲ. ಯಾಕಂದರೆ ಅದಕ್ಕೆ ಕಾರಣ ಅಲ್ಲಿ ಹೋದಾಗ ಜನರು ಎಲ್ಲಿ ಹೊಡಿತಾರೋ ಅನ್ನೋ ಭಯ ಕೇಜ್ರಿವಾಲ್ಗೆ ಆಗಲೇ ಶುರುವಾಗಿತ್ತು. ಗೆಳೆಯರೆ, ಇದರಲ್ಲಿ BJP ಪರ ಕೆಲಸ ಮಾಡಿರೋದು narendra modi, yogi adityanath ಜೊತೆಗೆ parvesh varma. ಇವರ ಜೊತೆ RSS ಮನೆ ಮನೆಗೆ ಹೋಗಿ ಅಲ್ಲಿನ ಸರ್ಕಾರ ಏನೆಲ್ಲ ತಪ್ಪುಗಳನ್ನು ಮಾಡಿದೆ ಅದನ್ನು ಮನವರಿಕೆ ಮಾಡಿಕೊಟ್ಟು ಬರ್ತಾರೆ. RSS ಹೋಗಿ BJPಗೆ ಮತ ಹಾಕಿ ಅಂತ ಎಲ್ಲಿಯೂ ಡೈರೆಕ್ಟಾಗಿ ಹೇಳಲ್ಲ. ಕೇವಲ ಅಲ್ಲಿನ ಸರ್ಕಾರ ಜನರಿಗೆ ಏನೆಲ್ಲ ಮೋಸ ಮಾಡಿದೆ ಅನ್ನೋದನ್ನು ತಿಳಿಸಿ ಬಿಟ್ಟು ಬರ್ತಾರೆ ಅಷ್ಟೇ. ಈ ಚುನಾವಣೆಯಲ್ಲಿ ಮತ್ತೆ ಹಿಂದೂಗಳು ಒಂದಾಗಿರೋದು ಕಾಣಿಸ್ತಾ ಇದೆ. ಜೊತೆಗೆ ನಿಜ ಭಾರತೀಯರಾದಂತಹ ಸಿಖ್ಖರು ಹಾಗೆ ಇನ್ನೂ ಕೆಲವರು ಇದ್ದಾರೆ, ಬೇರೆ ಬೇರೆ ಧರ್ಮದವರೆಲ್ಲ, ಅವರು ಕೂಡ ಮತವನ್ನು ಹಾಕಿದ್ದಾರೆ. ಯಾಕಂದ್ರೆ ಇಲ್ಲಿ ಸಿಖ್ಖರು ಜಾಸ್ತಿ ಇರ್ತಕ್ಕಂಥ ಪಂಜಾಬ್ ಪ್ರಾಂತ್ಯದ ಭಾಗದಲ್ಲಿ ಈಗ ಬಹಳಷ್ಟು ಸೀಟ್ಗಳನ್ನ BJP ಗೆದ್ದಿದೆ. ಹಿಂದೂ ಮತಗಳನ್ನು ಒಗ್ಗೂಡಿಸೋಕೆ ಮುಖ್ಯ ಕಾರಣ ಅಂದರೆ ಅದು ಸನಾತನ ಸಂತ yogi adityanath. ಜೊತೆಗೆ ಈ ಬಾರಿ ಬಜೆಟ್ ಅಧಿವೇಶನ ಇದ್ರೂ ಕೂಡ ದೆಹಲಿಯ ಹೆಸರನ್ನು ಹೇಳಿ ಯಾವುದೇ ಕೊಡುಗೆಗಳನ್ನು ಕೊಡುವಂತೆ ಇರಲಿಲ್ಲ. ಇದನ್ನು ಚುನಾವಣಾ ಆಯೋಗ ಮೊದಲೇ ಹೇಳಿತ್ತು. ಹೀಗಾಗಿ ಬಜೆಟ್ನಲ್ಲಿ ಮಧ್ಯಮ ವರ್ಗಕ್ಕೆ ಏನು ಬೇಕೋ ಅದನ್ನು ಮಾತ್ರ ಕೊಟ್ಟಿದ್ರು. ಎಲ್ಲವೂ ಈಗ BJP ಪರವಾಗಿ ಕೆಲಸ ಮಾಡಿದೆ. ಹಾಗೆಯೇ ಯಾರಾದರೂ ಹೊಸ ಪಕ್ಷವನ್ನು ಭಾರತದಲ್ಲಿ ಮಾಡೋದಾದರೆ ಸುಳ್ಳುಗಳನ್ನು ಹೇಳದೆ, ಕೊಟ್ಟ ಮಾತನ್ನು ಉಳಿಸಿಕೊಳ್ಳದೆ ಸುಳ್ಳು ಹೇಳಿಕೊಂಡು ಅಡ್ಡಾಡ್ತಾನೆ ಇದ್ದರೆ ಅದು ಏನಾಗುತ್ತೆ ಅನ್ನೋದಕ್ಕೆ ಮತ್ತೊಮ್ಮೆ ಮತದಾರರು ಉತ್ತರವನ್ನು ಕೊಟ್ಟಿದ್ದಾರೆ. ಇನ್ನು ಕಳೆದ ಬಾರಿ ಆಮ್ ಆದ್ಮಿ 62 ಸೀಟುಗಳನ್ನ ಗೆದ್ದುಕೊಂಡಿತ್ತು, BJP 8 ಗೆದ್ದುಕೊಂಡಿತ್ತು. ಆದರೆ ಈ ಬಾರಿ ಆಮ್ ಆದ್ಮಿ ಸೀಟುಗಳನ್ನು ಕಳೆದುಕೊಂಡಿದೆ. BJP ಸುಮಾರು 39 ಸೀಟುಗಳನ್ನ ಹೆಚ್ಚಿಸಿಕೊಂಡಿದೆ. ಇದು ಕೇಜ್ರಿವಾಲ್ ಅವರ ಕರ್ಮಕಾಂಡವನ್ನ ಜನರು ಒಪ್ಪಿಕೊಳ್ತಾ ಇಲ್ಲ ಅನ್ನೋದು ಮತ್ತೆ ಗೊತ್ತಾಗ್ತಾ ಇದೆ. ನನಗೆ ಇಲ್ಲಿ ಒಂದು ಅನುಮಾನ ಬರ್ತಾ ಇದೆ. ಇದನ್ನ ಹರಿಯಾಣ ಚುನಾವಣಾ ಫಲಿತಾಂಶದ ಸಮಯದಲ್ಲಿ ನಾನು ಗಮನಿಸಿದ್ದೆ. congress ಮೊದಲ 1.5 ಗಂಟೆ ಲೀಡ್ನಲ್ಲಿ ಇರುತ್ತೆ. ಆ ಸಮಯದಲ್ಲಿ ರಾಹುಲ್ ಗಾಂಧಿ ಫೋಟೋವನ್ನು ಹಾಕಿರ್ತಾರೆ. ಅದು ಒಂದು ರಾಷ್ಟ್ರೀಯ ಮಾಧ್ಯಮ ತೋರಿಸ್ತಾ ಇದ್ದವರು ಇದ್ದಕ್ಕಿದ್ದ ಹಾಗೆ BJP ಲೀಡ್ಗೆ ಹೋಗುತ್ತೆ. 1.5 ಗಂಟೆ ನಂತರ ರಾಹುಲ್ ಗಾಂಧಿ ಫೋಟೋವನ್ನು ತೆಗಿತಾರೆ, ಆ ಜಾಗಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಫೋಟೋ ಹಾಕ್ತಾರೆ. ಅದು ಯಾಕೆ ಬಂತು ಅಂತ ಗೊತ್ತಿಲ್ಲ. ಗೆದ್ರೆ ಇದು ಏನನ್ನ ಹೇಳ್ತಾ ಇದೆ ಅಂದರೆ, ಗೆದ್ರೆ ಅದಕ್ಕೆ ಕಷ್ಟಪಟ್ಟಿದ್ದು ರಾಹುಲ್ ಗಾಂಧಿ, ಸೋತ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅನ್ನೋದನ್ನು ತೋರಿಸೋ ಒಂದು ತಂತ್ರ ಕೂಡ ಹೌದು. ಇದು ದೌರ್ಜನ್ಯ ಅಲ್ವೇನ್ರಿ? ಇದು ಗುಲಾಮಗಿರಿ ಅಲ್ವಾ? ನಾಚಿಕೆ ಆಗಬೇಕು ಈ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ. ಸಂಸತ್ನಲ್ಲಿ ಎಲ್ಲರಿಗೂ ಹೇಳ್ತಾರೆ, ನಿಮ್ಮಪ್ಪನ ಜೊತೆ ನಾನು ಕೆಲಸ ಮಾಡಿದ್ದೀನಿ, ರಾಜಕೀಯ ಮಾಡಿದ್ದೀನಿ ಅಂತ. ಯಾಕ್ರಿ ರಾಹುಲ್ ಗಾಂಧಿಗೆ ಹೇಳಲ್ಲ, ನಾನು ನಿಮ್ಮ ಅಜ್ಜಿ ಇಂದಿರಾ ಗಾಂಧಿ ಜೊತೆ ಕೆಲಸ ಮಾಡಿದ್ದೀನಿ, ನೀನು ಹೇಳಿದ್ದು ಕೇಳಲ್ಲ ಅಂತ?
ಇವರ ರಾಜಕೀಯ ಜೀವನ ಎಷ್ಟು ವರ್ಷ ಅನ್ನೋದು ಯಾವನಿಗ್ರಿ ಬೇಕು? ಜನರಿಗೆ ಏನು ಮಾಡಿದ್ದಾರೆ ಅನ್ನೋದು ಬೇಕಾಗಿರೋದು. ಈಗ ದೆಹಲಿಯಲ್ಲಿ ಮೂರನೇ ಸಲ 0 ಸುತ್ತಿದ್ದಾರೆ. ನಾಚಿಕೆ ಆಗಲ್ವಾ? ಇವರ ವೋಟಿಂಗ್ ಶೇರ್ ಪರ್ಸೆಂಟ್ ನೋಡಿ, ಕೇವಲ 6%. ಇದು ಒಂದು ರಾಷ್ಟ್ರೀಯ ಪಕ್ಷ. ಅಯ್ಯೋ ಕರ್ಮವೇ, ಈ congress ನ ರಾಷ್ಟ್ರೀಯ ಪಕ್ಷ ಅಂತ ಇನ್ನೂ ಒಪ್ಕೊಂಡು ಜನ ಮತ ಹಾಕ್ತಾರಲ್ಲ, ಇನ್ನು ಏನು ಹೇಳಬೇಕೋ ಗೊತ್ತಿಲ್ಲ ಗೆಳೆಯರೆ. ಆದರೆ congress ಪರವಾಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ, ಆಮ್ ಆದ್ಮಿಯವರು ಕೂಡ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಇವರಿಬ್ಬರು ಯಾಕೆ ಸೆಲೆಬ್ರೇಷನ್ ಮಾಡ್ತಿದ್ದಾರೆ ಅಂತಲೇ ಗೊತ್ತಾಗಲಿಲ್ಲ. ನಾನು ಒಂದು ರಾಷ್ಟ್ರೀಯ ಮಾಧ್ಯಮವನ್ನು ನೋಡ್ತಾ ಇದ್ದೆ, ಆಮ್ ಆದ್ಮಿಯವರು ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಬಟ್ ಆದರೆ congress ಮಾಡಿದ್ಯಾಕೆ ಗೊತ್ತಾಗಲಿಲ್ಲ ನನಗೆ. ಇದರಲ್ಲಿ ಇವರಿಬ್ಬರು ಯಾರಿಗೋ ದುಡ್ಡನ್ನು ಕೊಟ್ಟಿದ್ದಾರೆ, ಅವರಿಗೆ ಸೆಲೆಬ್ರೇಷನ್ ಮಾಡ್ತಾಯಿರಿ ಅಷ್ಟೇ ಅಂತ. ಅವರು ಸೆಲೆಬ್ರೇಷನ್ ಪಾಪ ಅವ್ರ ಪಾಡಿಗೆ ಅವ್ರು ಮಾಡ್ತಿದ್ದಾರೆ. ಅವರಿಗೆ ಯಾರು ಗೆದ್ದರು ಯಾರು ಸೋತರು ಅದೇನು ಬೇಕಾಗಿಲ್ಲ, ಅವರಿಗೆ ಅದು ಗೊತ್ತಾಗ್ತಾನೂ ಇಲ್ಲ. ಪಾಪ ಅವ್ರ ಪಾಡಿಗೆ ಅವರು ಡೋಲುಗಳನ್ನ ಬಾರಿಸ್ತಾ ಇದ್ದಾರೆ, ಇದು ಮಾಡ್ತಾ ಇದ್ದಾರೆ, ಕುಣ್ಕೊಳ್ತಾ ಇದ್ದಾರೆ, ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಏನಾಗಿದೆಯೋ ಗೊತ್ತಿಲ್ಲ. ಈ ಮಿಲ್ಕಿಪುರದಲ್ಲೂ ಕೂಡ ಯೋಗಿಯ BJP ಸುಮಾರು 40,000 ಮತಗಳಿಂದ ಗೆದ್ದಿದ್ದಾರೆ. ಸಮಾಜವಾದಿ ಪಕ್ಷದ ಅವಧೇಶ್ ಪ್ರಸಾದ್ ಪುತ್ರನ ಸೋಲು ಆಗಿ ಹೋಗ್ಬಿಟ್ಟಿದೆ. ಈ ಅವಧೇಶ ಅಳೋ ನಾಟಕ ಮಾಡಿದ್ದ. ಇದನ್ನು ನೋಡಿ ಕೂಡ ಜನರು ಈತನಿಗೆ ಮತ ಹಾಕಲಿಲ್ಲ, ಇವನ ಮಗನಿಗೆ ಮತ ಹಾಕಲಿಲ್ಲ ಅಂತ ಅಂದರೆ ಏನು ಹೇಳಬೇಕು ಗೊತ್ತಿಲ್ಲ. ಈಗ ಅವಧೇಶ್ ಪ್ರಸಾದ್ ಮತ್ತು ಅಖಿಲೇಶ್ ಯಾದವ್ ಇಂತಹ ಅವಿವೇಕಿಗಳು ನಮಗೆ ಬೇಕಿಲ್ಲ ಅನ್ನೋದನ್ನು ಜನರು ಮತದಾನದ ಮೂಲಕ ತಿಳಿಸಿದ್ದಾರೆ. ಸಮಾಜವಾದಿ ಅಂತ ಪಕ್ಷದ ಹೆಸರನ್ನ ಇಟ್ಕೊಂಡು ಸಮಾಜವನ್ನೇ ಹದಗೆಡಿಸೋ ಕೆಲಸ ಮಾಡ್ತಿದ್ದಾನೆ ಇವನು, ನಮ್ಗೆ ಯಾಕ್ರಿ ಬೇಕು ಅಂತ ಜನ ಉತ್ತರ ಕೊಟ್ಟ ಹಾಗಿದೆ. ಈ ಪಕ್ಷವೇ ಬೇಡ, ಅವರೇ ಇಟ್ಕೊಳ್ಳಿ ಅಂತ ಮಿಲ್ಕಿಪುರದ ಮತದಾರರು ಹೇಳಿದ್ದಾರೆ. yogi adityanath ಅವರು ದೆಹಲಿಯ ಜೊತೆಗೆ ಮಿಲ್ಕಿಪುರ ಉಪಚುನಾವಣೆಯನ್ನು ಕೂಡ ಗೆಲ್ಲಿಸಿದ್ದಾರೆ ಅಂದರೆ ತಪ್ಪಾಗಲ್ಲ. ಇನ್ನು ಈ ಚುನಾವಣೆ ಏನಿದೆ, ಈ ಎರಡು ಚುನಾವಣೆಗಳು ಮುಂದಿನ ಬರ್ತಕ್ಕಂತಹ ಬಿಹಾರದ ಚುನಾವಣೆಗೆ ಒಂದು ಮೈಲಿಗಲ್ಲು ಅಂತಲೇ ಹೇಳಬಹುದು. ಇದನ್ನು ಗೊತ್ತಿಲ್ಲ ಯಾರ್ಯಾರು ಯಾವ್ಯಾವ ರೀತಿಯಾಗಿ ವಿಶ್ಲೇಷಣೆ ಮಾಡ್ತೀರಿ ಅಂತ. ಈಗ ನಾನು ಹೇಳಿರೋದ್ರಲ್ಲಿ ಒಂದೆರಡು ಸೀಟು ಹೆಚ್ಚು ಕಮ್ಮಿ ಆಗಬಹುದು. ಈಗ ನಾನು ಈ ವಿಡಿಯೋ ಮಾಡೋ ವೇಳೆಗೆ 47 BJP ಲೀಡ್ನಲ್ಲಿರೋದು ಸೇರಿ, ಗೆದ್ದಿರೋದು ಲೀಡ್ನಲ್ಲಿರೋದು ಸೇರಿ, ಜೊತೆಗೆ 23 ಆಮ್ ಆದ್ಮಿ, ಹಾಗೆಯೇ congress 0, ಇಷ್ಟರ ಮಟ್ಟಿಗೆ ಫಲಿತಾಂಶ ಇದೆ. ಇದರಲ್ಲಿ ಒಂದೆರಡು ಸೀಟ್ ಅಷ್ಟೇ ವೇರಿಯೇಷನ್ ಆಗಬಹುದು, ಬಿಟ್ಟರೆ ಬಹಳಷ್ಟು ಬದಲಾವಣೆ ಆಗೋದಿಲ್ಲ. ಈಗಾಗಲೇ ಏನು ಇವರಿಗೆ BJPಗೆ ಅಧಿಕಾರವನ್ನು ನಡೆಸೋದಕ್ಕೆ ಅಲ್ಲಿ ಬೇಕಾಗಿದೆಯೋ ಮೆಜಾರಿಟಿ, ಅದು ಈಗಾಗಲೇ ಬಂದಾಗಿದೆ, 35 ದಾಟಿ ಆಗಿದೆ. ಹಾಗಾಗಿ ಈ ಒಂದು ವಿಷಯವನ್ನು ನಿಮ್ಮ ಮುಂದೆ ಇಡಬೇಕಿತ್ತು, ತಿಳಿಸ್ತಾ ಇದ್ದೀನಿ. ನಿಮಗೆ ಏನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಈ ದೆಹಲಿ ಚುನಾವಣೆ BJPಗೆ ಎಷ್ಟು ಮುಖ್ಯ ಆಗಿತ್ತು, ಆಮ್ ಆದ್ಮಿಗೆ ಎಷ್ಟು ಮುಖ್ಯ ಆಗಿತ್ತು, ಇದನ್ನು ಈಗ ಆಮ್ ಆದ್ಮಿ ಸೋತಿರೋದ್ರಿಂದ ಇನ್ನು ಮುಂದೆ ಏನಾಗಬಹುದು, ನಿಮಗೇನನ್ಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.